Hello everyone, welcome to Anushruthi Art Zone. ಮನೆಯಲ್ಲಿ ಪೂಜೆ ಮಾಡುವ ದೇವರ ವಿಗ್ರಹಗಳು ಪ್ರತಿದಿನ ಅರಿಶಿನ ಕುಂಕುಮ ಹಚ್ಚಿ ಹಚ್ಚಿ ಹೊಳಪನ್ನು ಕಳ್ಕೊಂಡ್ಬಿಟ್ಟಿರುತ್ತೆ. ಅಲ್ಲದೆ ಕಾಲಕ್ರಮೇಣ ಕಪ್ಪು ಕೂಡ ಆಗ್ತಾ ಬರುತ್ತೆ. ಹಾಗಂತ ಬೆಳ್ಳಿ ವಿಗ್ರಹಗಳನ್ನು ಅಂಗಡಿಯಲ್ಲಿ ಪಾಲಿಷ್ ಮಾಡಿಸೋದಕ್ಕಿಂತ ಮನೆಯಲ್ಲೇ ಹೇಗೆ ಸ್ವಚ್ಛ ಮಾಡಿ ಮತ್ತೆ ಹೊಳಪನ್ನು ತರಬಹುದು ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಡಿ. ನೀರು ಕುದಿಯೋಕೆ ಸ್ಟಾರ್ಟ್ ಆದ ತಕ್ಷಣ ಅದಕ್ಕೆ ಅರ್ಧ ಚಮಚ ಅಡುಗೆ ಸೋಡಾನ ಹಾಕಬೇಕು. ನಂತರ ಈಗ ಇದರಲ್ಲಿ ಅಲ್ಯೂಮಿನಿಯಂ ಫಾಯಿಲ್ ಇರುತ್ತೆ ಅಲ್ವಾ, ಅದನ್ನು ಚಿಕ್ಕ ಪೀಸ್ ತಗೊಂಡ್ಬಿಟ್ಟು ರೋಲ್ ಮಾಡಿ ಉಂಡೆ ಥರ ಮಾಡಿ ಈ ಕುದೀತಾ ಇರೋ ನೀರು ಒಳಗಡೆ ಹಾಕಬೇಕು. ಇದೇ ರೀತಿ 4-5 ಪೀಸ್ಗಳನ್ನು ಮುದುಡಿ ಹಾಕಬೇಕು. ಈಗ ಈ ನೀರಿನಲ್ಲಿ ಬೆಳ್ಳಿ ವಿಗ್ರಹಗಳನ್ನು ಹಾಕಬೇಕು. ವಿಗ್ರಹಗಳು ಪೂರ್ತಿಯಾಗಿ ನೀರಿನಲ್ಲಿ ಮುಳುಗಬೇಕು, ಆ ತರಹ ಹಾಕಿ. ಬೇಕಾದರೆ ಸ್ವಲ್ಪ ದೊಡ್ಡ ಪಾತ್ರೆ ಕೂಡ ಇಟ್ಕೋಬಹುದು. 4-5 ನಿಮಿಷ ಇದೇ ಥರ ಕುದಿಸ್ಕೊಳ್ಳಿ. ಈಗ ವಿಗ್ರಹಗಳನ್ನು ನೀರಿನಿಂದ ತೆಗೆದುಬಿಟ್ಟು ಒಂದು ಪ್ಲೇಟ್ ಮೇಲೆ ಇಟ್ಕೊಳ್ಳಿ. ನೀರು ಪೂರ್ತಿ ಬಿಸಿಯಾಗಿತ್ತು ಅಲ್ವಾ, ಸೊ ನಿಧಾನವಾಗಿ ವಿಗ್ರಹಗಳನ್ನು ತೆಗೆದಿಟ್ಕೊಳ್ಳಿ. ಈಗ ನೋಡಿ, ನಾನಿಲ್ಲಿ ಹಲ್ಲುಜ್ಜುವಂತಹ ಪುಡಿ ಉಪಯೋಗಿಸ್ತಾ ಇದ್ದೀನಿ. ಮಂಕಿ ಬ್ರ್ಯಾಂಡ್ ಬರ್ತಾ ಇರುತ್ತಲ್ವ, ಆ ಪುಡಿ ಇದು. ಇದಿರಲಿಲ್ಲ ಅಂದರೆ ಕೋಲ್ಗೇಟ್ ಟೂತ್ ಪೌಡರ್ ಕೂಡ ಬಳಸಬಹುದು. ಒಂದು ಒಳ್ಳೆಯ ಟೂತ್ ಬ್ರಷಿಂದ ಸ್ವಲ್ಪ ಹಸಿ ಮಾಡಿಕೊಂಡು ಈ ಟೂತ್ ಪೌಡರ್ನ ಪೂರ್ತಿ ವಿಗ್ರಹಗಳಿಗೆ ಹಚ್ತಾ ಹೋಗಿ. ಇದೇನಪ್ಪ ಕಪ್ಪಾಗಿರೋ ವಿಗ್ರಹ ಹೊಳಪು ತರೋದಕ್ಕೆ ಅಂತ ಹೇಳಿ ಮತ್ತೆ ಕಪ್ಪು ಪುಡಿನ ಹಚ್ತಾ ಇದ್ದೀನಿ ಅನ್ಕೋತಾ ಇದ್ದೀರಾ? ನಿಮಗೆಲ್ಲ ನೆನಪಿದೆನಾ, ಹಿಂದೆ ಅಜ್ಜಿಯರ ಕಾಲದಲ್ಲಿ ಎಲ್ಲ ಕ್ಲೀನ್ ಮಾಡೋದಕ್ಕೆ ಇದ್ದಿಲು ಪುಡಿನ ಬಳಸ್ತಾ ಇದ್ರು ಅಲ್ವಾ? ಇದು ಕೂಡ ಅದೇ ರೀತಿ. ಮುಂಚೆ ಎಲ್ಲ ಹೇಗೆ ಇದ್ದಿಲು ಪುಡಿ ಅಥವಾ ಬೂದಿ ಉಪಯೋಗಿಸಿ ಸ್ವಚ್ಛ ಮಾಡ್ತಾ ಇದ್ರು ಅಲ್ವಾ, ಅದೇ ತರಹ ಈಗಲೂ ಕೂಡ ಈ ಪುಡಿ ಹಚ್ಚೋದ್ರಿಂದ ವಿಗ್ರಹಗಳೆಲ್ಲ ಎಷ್ಟು ಚೆನ್ನಾಗಿ ಸ್ವಚ್ಛ ಆಗುತ್ತೆ ನೀವೇ ನೋಡ್ತೀರಾ. ಇದನ್ನೆಲ್ಲ ಹಚ್ಚಿದ ನಂತರ ಸ್ಕ್ರಬ್ಬರಿಂದ ತೊಳೆಯೋದಕ್ಕೆ ಸರಿ ಹೋಗೋದಿಲ್ಲ ಅಲ್ವಾ, ಅದಕ್ಕಾಗಿ ಒಂದು ಹೊಸ ಟೂತ್ ಬ್ರಷ್ ಇಲ್ಲಿ ಉಪಯೋಗಿಸ್ತಾ ಇದ್ದೀನಿ. ದೇವರು ವಿಗ್ರಹಗಳನ್ನು ತೊಳೆಯೋದಕ್ಕೆ ಅಂತಾನೆ ಒಂದು ಸೆಪ್ರೇಟ್ ಟೂತ್ ಬ್ರಷ್ ಇಟ್ಕೊಂಡ್ಬಿಟ್ರೆ ಒಳ್ಳೆಯದು. ಈಗ ನೋಡಿ, ಎಲ್ಲ ವಿಗ್ರಹಗಳಿಗೂ ಟೂತ್ ಪೌಡರ್ ಹಚ್ಚಿ ಉಜ್ಜಿದ ನಂತರ ಈಗ ಒಳ್ಳೆ ನೀರಿನಲ್ಲಿ ಅದನ್ನು ತೊಳಿತಾ ಇದ್ದೀನಿ. ನೀರಿನಿಂದ ತೊಳೆಯುವಾಗ ಮತ್ತೆ ಖಾಲಿ ಬ್ರಷ್ನಿಂದ ನೀವು ಈ ಥರ ಉಜ್ಕೊಂಡ್ರೆ ಸಂದಿಯಲ್ಲಿ ಏನಾದರೂ ಟೂತ್ ಪೌಡರ್ ಉಳಿದಿದ್ರೆ ಅದು ಕೂಡ ಪೂರ್ತಿಯಾಗಿ ಹೋಗುತ್ತೆ. ಇಲ್ಲಿ ಸೋಪ್ ಆಗಲಿ, ಸೋಪಿನ ಪುಡಿ ಆಗಲಿ, ಪೀತಾಂಬರಿ ಪುಡಿ ಆಗಲಿ ಯಾವುದನ್ನು ಕೂಡ ಬಳಸಿಲ್ಲ. ಇದು ಕೇವಲ ನೀರು ಮಾತ್ರ ಇದೆ. ನೋಡಿ, ಈಗ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಸ್ವಚ್ಛ ಆಯಿತು ಅಂತ.
ಈಗ ಒಂದು ಶುಭ್ರವಾದ ಬಟ್ಟೆಯಿಂದ ವಿಗ್ರಹಗಳನ್ನು ಒರೆಸ್ಕೊಳ್ಳಿ. ಹಾಗೆ ಬಿಟ್ಬಿಟ್ರೆ ಮತ್ತೆ ನೀರಿನ ಕಲೆಗಳಾಗ್ಬಿಡತ್ತೆ. ನೀವೆಲ್ಲ ನಿಮ್ಮ ಮನೆಗಳಲ್ಲಿ ಬೆಳ್ಳಿ ವಿಗ್ರಹಗಳನ್ನು ಯಾವ ತರಹ ಸ್ವಚ್ಛ ಮಾಡ್ತೀರಾ ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ನಾವಿಲ್ಲಿ ನಮಗೆ ಗೊತ್ತಿರುವ ಕೆಲವು ಐಡಿಯಾಗಳನ್ನು ಹಂಚಿಕೊಳ್ತಾ ಇದ್ದೀವಿ. ಅದೇ ರೀತಿ ನೀವು ಕಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಐಡಿಯಾಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಿ. ಇಷ್ಟೆಲ್ಲ ಆದಮೇಲೆ ಕೊನೆಯಲ್ಲಿ ವಿಭೂತಿಯಿಂದ ಈ ವಿಗ್ರಹಗಳಿಗೆ ಪಾಲಿಶ್ ರೀತಿ ಮಾಡಬಹುದು. ನೋಡಿ, ಮೊದಲಿಗೆ ಅಂಗೈಗೆ ವಿಭೂತಿನ ಈ ತರಹ ಹಚ್ಕೊಳ್ಳಿ. ಆ ನಂತರ ಅದರ ಮೇಲೆ ದೇವರ ವಿಗ್ರಹವನ್ನು ಈ ತರಹ ತಿಕ್ತಾ ಹೋಗಿ. ಈ ರೀತಿ ಮಾಡೋದ್ರಿಂದ ನೀವು ಅಂಗಡಿಯಲ್ಲಿ ಪಾಲಿಶ್ ಮಾಡಿಸ್ಕೊಂಡು ಬಂದಾಗ ವಿಗ್ರಹಗಳು ಹೇಗೆ ಕಾಣ್ತಾ ಇರುತ್ತೋ ಅದೇ ರೀತಿ ಹೊಸತರಂತೆ ಕಾಣುತ್ತೆ. ನೀವು ಈ ಐಡಿಯಾನ ಫಾಲೋ ಮಾಡ್ತೀರಿ ಅಲ್ವಾ? ಮಾಡಿದ ನಂತರ ಹೇಗನ್ನಿಸ್ತು ಅಂತ ತಿಳಿಸೋದನ್ನು ಮರಿಬೇಡಿ. ನಿಮ್ಮೆಲ್ಲರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ನಮ್ಮ ಚಾನಲ್ನಲ್ಲಿ ನಿಮಗೆ ಪ್ರತಿದಿನವೂ ಉಪಯೋಗವಾಗುವಂತಹ ಹಲವಾರು ವಿಡಿಯೋಗಳು ಬರ್ತಾ ಇದೆ. ಎಲ್ಲವನ್ನು ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.